ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ಇವತ್ತೊಂದು ವಿಶೇಷವಾದ ಮಾಹಿತಿ. Raghavendra ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಹತ್ತಿರ ಬಂದಿದೆ. ಈ ಒಂದು ಸಮಯದಲ್ಲಿ ಭಕ್ತರು ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ಮನೆಯಲ್ಲಿ ಹೇಗೆ ಆಚರಣೆಯನ್ನು ಮಾಡಬೇಕು, ಯಾವುದನ್ನು ಪಾಲಿಸಬೇಕು, ಏನು ಮಾಡಬಾರ್ದಂತ. ನನಗೆ ಗೊತ್ತಿರುವ ಒಂದಷ್ಟು ಮಾಹಿತಿಗಳನ್ನು ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ರಾಯರ ಭಕ್ತರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡದೆ ನೋಡಿ. ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಆರಾಧನೆ ಹತ್ರ ಬರ್ತಾ ಇದೆ. ಎಲ್ಲರ ಮುಖದಲ್ಲಿ ಕೂಡ ಒಂದು ಸಂಭ್ರಮ, ಮನೆ ಮನೆಗಳಲ್ಲಿ ಸಂಭ್ರಮಾಚರಣೆ. ರಾಯರ ಒಂದು ಆರಾಧನೆ ರಾಯರ ಭಕ್ತರಲ್ಲಿ ಒಂದು ಅತ್ಯುತ್ತಮವಾದ ಸಂತೋಷವನ್ನು ಉಂಟು ಮಾಡುತ್ತೆ. ಯಾಕಪ್ಪ ಅಂತಂದರೆ ಅದು ಒಂದು ಹಬ್ಬ ಇದ್ದಂತೆ ನಮಗೆಲ್ಲ. ಇಂತಹ ಹಬ್ಬದ ಆಚರಣೆಯನ್ನು ನಾವು ಹೇಗೆ ಮಾಡಬೇಕಪ್ಪ ಅಂತಂದರೆ ಅದು ಎಲ್ಲ ಸಿಂಪಲ್. ಯಾವುದೇ ರೀತಿ ನೀವು ಹೇಗೋ ಕಷ್ಟ ಹಾಗೆಲ್ಲ ಏನಿಲ್ಲ, ಎಲ್ಲರೂ ಕೂಡ ಮನೇಲಿ ಮಾಡ್ಬೋದು. ಇನ್ನು ಸಾಕಷ್ಟು ಜನ ಏನು ಮಾಡ್ತಾರೆ, ಆರಾಧನೆಯ ಸಮಯದಲ್ಲಿ mantralayam ಕ್ಕೆ ತೆರಳ್ತಾರೆ. ಅವತ್ತು ಲಕ್ಷಾಂತರ ಜನ mantralayam ದಲ್ಲಿ ಇರ್ತಾರೆ. ಅಲ್ಲಿ ಶ್ರೀಮಠದಲ್ಲಿ ಗುರುಗಳನ್ನು ಏನಿದೆ Raghavendra ಸ್ವಾಮಿಗಳನ್ನು ನೋಡ್ಲಿಕ್ಕಾಗೋದಿಲ್ಲ ಅಂತ ಕೆಲವರು ಬೇಜಾರಿನಲ್ಲಿರ್ತಾರೆ. ಆದರೆ ನೀವ್ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋದು ಬೇಡ. ನೀವು ಕೆಲವೊಂದಿಷ್ಟು ಪೂಜೆಗಳನ್ನು ಅವತ್ತು ಮನೇಲಿ ಮಾಡೋದ್ರಿಂದ ಏನಾಗುತ್ತಂತಂದರೆ ಗುರು Raghavendra ಸ್ವಾಮಿಗಳೇ ಸ್ವತಃ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಎಲ್ಲರ ಮನೆಗಳಲ್ಲಿ ಕೂಡ Raghavendra ಸ್ವಾಮಿಗಳ ಒಂದು ವಿಗ್ರಹ ಅನ್ನೋದು ಸಣ್ಣದಾದರೂ ಇಟ್ಕೊಂಡೇ ಇಟ್ಕೊಂಡಿರ್ತೀರ. ಆವತ್ತಿನ ದಿವಸ ಏನಿದೆ, ನಿಮ್ಮ ಮನೇಲಿ ಫೋಟೋ ಇದೆಯಾ, ವಿಗ್ರಹ ಇದೆಯಾ, ಏನಿದೆ ನೀವು ಅದನ್ನು ಸ್ಥಾಪನೆ ಮಾಡಿ ಅಲಂಕಾರ ಮಾಡಿ ಮನೆಯಲ್ಲಿ ಮೂರು ದಿನ ಅದನ್ನು ಪೂಜಿಸಿ. ಹಾಗೆ ಮುಂಜಾನೆ ಬೆಳಗ್ಗೆ ಸಮಯದಲ್ಲಿ ಏನು ಮಾಡ್ತೀರಾ ಅಂತಂದರೆ, ನೀವು ಮೊದಲನೇದಾಗಿ ಯಾರು ಗಂಡಸರು ನೀರಿನಿಂದ ಗುರು Raghavendra ಸ್ವಾಮಿಗಳ ಒಂದು ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಬೇಕಾಗತ್ತೆ. ನಂತರ ಏನಿದೆ, ಒಂದು ಫಲಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕಾಗತ್ತೆ. ನಂತರ ಏನಿದೆ, ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ನೀವೇನಿದೆ ಮಹಾಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಈ ರೀತಿ ಮಾಡಿದ ನಂತರ ಏನಿದೆ, ನೀವು ನಿಮ್ಮ ಮನಸ್ಸಿನ ಕೋರಿಕೆಗಳೇನಿದೆ ಎಲ್ಲವನ್ನೂ ಕೂಡ ರಾಯರ ಮುಂದೆ ನಿಂತ್ಕೊಂಡು ಕೇಳ್ಕೊಳ್ಬೇಕಾಗತ್ತೆ. ಆವತ್ತಿನ ಒಂದು ದಿವಸ ಏನಪ್ಪಾ ಅಂತಂದರೆ, ಈ ಆರಾಧನೆಯ ಸಮಯದಲ್ಲಿ rayaru ತನ್ನ ಭಕ್ತರನ್ನ ನೋಡಲಿಕ್ಕೆ ಇಡೀ ವಿಶ್ವ ಏನಿದೆ, ಇಡೀ ಪ್ರಪಂಚದಲ್ಲಿ ರಾಯರ ಭಕ್ತರು ಎಲ್ಲೆಲ್ಲೋ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಎಲ್ಲ ಭಕ್ತರನ್ನ ಆಶೀರ್ವದಿಸಲು ಅವರು ಬರ್ತಾರಂತೆ. ನಾವು ಏನು ಮಾಡಿದೀವಿ, ನಾವು ಅನ್ಕೊಂತೀವಿ ಅವ್ರು ನೋಡಲ್ಲ ಬಿಡು, ಯಾರು ನೋಡ್ತಾರೆ ಅಂತ. ಯಾರ್ದೋ ನೋಡಲಿಕ್ಕೆ ಸಿಂಗಾರಕ್ಕೆ ನಾವು ಪೂಜೆ ಮಾಡುವಂಥದ್ದಲ್ಲ. ನಮ್ಮ ಮನಸ್ಸಿನ ತೃಪ್ತಿ ಹಾಗೂ ರಾಯರ ಒಂದು ಅನುಗ್ರಹವನ್ನು ಪಡಿಲಿಕ್ಕೆ ಅಂತ ನಾವು ಮಾಡಬೇಕಾಗತ್ತೆ. ನಿಮ್ಮ ಹತ್ರ ಏನಿದೆ ಅದನ್ನು ಇಟ್ಟು ಅವತ್ತಿನ ದಿವಸ ಪ್ರಾರ್ಥನೆ ಮಾಡಿ. ಸಾಕಷ್ಟು ಜನ ಏನು ಮಾಡಿರ್ತಾರೆ, ಪೂಜೆ ಮಾಡಿರೋದಿಲ್ಲ, ಗುರುವಾರ ಸುಮ್ಮನೆ ಮಠಕ್ಕೆ ಹೋಗ್ತಾರೆ ಬರ್ತಾರೆ. ಆದರೆ ಈ ಒಂದು ಆರಾಧನೆಯ ಒಂದು ಸಮಯದಲ್ಲಿ ಏನಿದೆ, ಮೂರು ದಿವಸಗಳ ಕಾಲ ನಿಮ್ಮ ಮನೆಯಲ್ಲಿ ಏನಿದೆ ತುಪ್ಪದ ದೀಪವನ್ನು ಬೆಳಗಿಸಿ, ಹಾಗೆ ರಾಯರಿಗೆ ಒಂದಷ್ಟು ಇಷ್ಟವಾದ ತುಳಸಿಯನ್ನು ಇಡಿ, ಹಾಗೆ ಇಷ್ಟವಾದ ಹೂಗಳನ್ನು ಇಡಿ. ನಂತರ ಏನಪ್ಪ ಅಂತಂದರೆ ಮೂರು ದಿವಸ ಬೆಳಗ್ಗೆ ಏನಿದೆ ಅಭಿಷೇಕವನ್ನು ಮಾಡಿ. ನೀವು ಯಾವತ್ತು ತಪ್ಪಿಸಿದ್ರೆ ಏನೋ ಗೊತ್ತಿಲ್ಲ, ಆದರೆ ಈ ಮೂರು ದಿವಸ ಏನು ಆರಾಧನೆ ಸಮಯ ಬರುತ್ತಲ್ಲ, ಬೆಳಗ್ಗೆ ಹೊತ್ತು ಏನಿದೆ ಒಂದು ಅಭಿಷೇಕವನ್ನು ಮಾಡುವಂಥ ಕ್ರಮ ಇಟ್ಕೊಳ್ಳಿ. ಹಾಗೆ ಏನಿದೆ ತುಪ್ಪದ ದೀಪವನ್ನು ಬೆಳಗಿಸಿ. ಇನ್ನು ರಾಯರಿಗೆ ಇಷ್ಟವಾದಂತಹ ಏನಿದೆ ಗೋಪಿ ಚಂದನವನ್ನು ಹಚ್ಚಿ. ಹಾಗೆ ಕುಂಕುಮ ಮತ್ತು ಅರಿಶಿಣವನ್ನು ರಾಯರಿಗೆ ಯಾವುದೇ ಕಾರಣಕ್ಕೂ ಕೂಡ ಬಳಸಬಾರ್ದು. ಮತ್ತು ಇನ್ನು ವಿಶೇಷವಾದ ಏನು ರಾಯರ ಒಂದು ಈ ಒಂದು ಆರಾಧನೆಯ ಸಮಯದಲ್ಲಿ ನೀವು ರಾಯರ ಒಂದು ಪ್ರೀತಿ ಪಾತ್ರಕ್ಕೆ ಇಷ್ಟವಾಗಬೇಕಪ್ಪ ಅಂತಂದರೆ ಒಂದಿಷ್ಟು ದಾನವನ್ನು ಮಾಡುವಂತಹದ್ದು. ನೀವು ಯಾರಿಗಾದರೂ ಅಂದರೆ ನಿರ್ಗತಿಕರಿಗೆ ಒಂದಿಷ್ಟು ಊಟವನ್ನು ಕೊಡಿಸುವಂತಹದ್ದು. ನೀವು ಏನೆಲ್ಲ ಮಾಡ್ತೀರಾ ರಾಯರಿಗೆ, ಒಂದು ಹತ್ತು ಸಾವಿರ ರೂಪಾಯಿ ಹೂವು ತಂದು ಹಾಕ್ತೀರಾ ಅಥವಾ ಒಂದು ಲಕ್ಷ ರೂಪಾಯಿ ಹೂವು ತಂದು ಹಾಕ್ತೀರಾ, ಅದು ಮುಖ್ಯ ಅಲ್ವೇ ಇಲ್ಲ. ಸಾಕಷ್ಟು ಜನ ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಿರ್ತಾರೆ, ಕೆಲವರು ವರ್ಗದವರಿಗೆ ಮಾತ್ರ ನಾನಿಲ್ಲಿ ಹೆಬ್ಬೆಟ್ಟು ಮಾಡಿ ತೋರಿಸ್ಲಿಕ್ಕೆ ಹೋಗೋದಿಲ್ಲ, ಬೊಟ್ಟು ಮಾಡಿ ಇಂಥವ್ರಿಗೆ ಅದನ್ನು ಕೊಡಿ ಇದನ್ನು ಕೊಡಿ ಅಂತ. ಯಾಕಂತಂದರೆ ಹಾಗೆ ಮಾಡಿದ್ರೆ ಕೆಲವರ ಕೋಪಕ್ಕೆ ನಾನು ಗುರಿ ಆಗಬೇಕಾಗತ್ತೆ. ಆ ಕಾರಣದಿಂದ ಏನಿದೆ, ನಿರ್ಗತಿಕರಿಗೆ ಯಾರು ಕಷ್ಟದಲ್ಲಿದ್ದಾರೆ, ಎಲ್ಲ ಒಂದು ಜಾತಿ ಧರ್ಮದಲ್ಲಿ ಕೂಡ ಕಷ್ಟದಲ್ಲಿ ಜನ ಇದ್ದೇ ಇದ್ದಾರೆ. ಅಂತಹ ಏನು ನೊಂದಿದ್ದಾರೆ ಅಂತಹ ಜನಕ್ಕೇನಿದೆ ಒಂದು ಜೊತೆ ಬಟ್ಟೆ ಕೊಡಿಸುವಂತಹದ್ದು, ಇಲ್ಲ ಅಕ್ಕಿ ಕೊಡುವಂತಹದ್ದು, ಬೆಲ್ಲ ಕೊಡುವಂತಹದ್ದು. ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ? ನಿಮ್ಮ ಕೈಲಿ ಹತ್ತು ರೂಪಾಯಿದು ಕೊಡಿಸ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂಥದನ್ನು ಕೊಡಿಸಿ. ದಾನ ಧರ್ಮಕ್ಕಿಂತ ಶ್ರೇಷ್ಠವಾದ ಮತ್ತೊಂದು ಯಾವುದೂ ಇಲ್ಲ. ನೀವು ಏನು ಕೊಡ್ತೀರಾ, ನಿಮ್ಗೆ ಆ ವರ್ಷ ನೋಡಿ, ನಾನೇ ಹೇಳ್ತೇನೆ ನೋಡಿ, ಅದರ ನೂರು ಪಟ್ಟು ಲಾಭವನ್ನು ನೀವು ಅನುಭವಿಸ್ತೀರಾ. ಹಾಗಂತ ಸಾಲ ಮಾಡಿ ತಂದು ಕೊಡಿ ಅಂತ ನಾನು ಹೇಳುವಂಥದ್ದಲ್ಲ. ನಾನೀಗಾಗಲೇ ಹೇಳಿದೆ, ನಿಮ್ಮ ಹತ್ರ ಹತ್ತು ರೂಪಾಯಿ ಇದೆಯಾ, ಅದರಲ್ಲಿ ಒಂದಿಷ್ಟು ಯಾರಿಗನ್ನ ಕೊಡುವಂಥದ್ದು. ಈ ರೀತಿ ನಿಮ್ಮ ಶಕ್ತಿ ಅನುಸಾರ ದಾನ ಧರ್ಮಗಳನ್ನು ಮಾಡಿ. ನನಗೂ ಸಾಕಷ್ಟು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ನನಗೆ ತುಂಬ ಆತ್ಮೀಯರಲ್ಲಿ ಅವತ್ತಿನ ದಿವಸ ನಮ್ಮನೆಗೆ ಊಟಕ್ಕೆ ಬರಬೇಕು, ನಮ್ಮನೆಗೆ ಊಟಕ್ಕೆ ಬರಬೇಕು ಅಂತ ತುಂಬ ಜನ ಹೇಳಿದ್ದಾರೆ. ಆದರೆ ನಾನು ಎಲ್ಲ ಕಡೆ ಹೋಗಲಿಕ್ಕೆ ಸಾಧ್ಯವಾಗದೇ ಇರೋ ಕಾರಣ ನಾನಿರುವ ಸ್ಥಳದಿಂದ ಕೆಲವು ನನ್ನ ಸ್ನೇಹಿತರ ಆಪ್ತರ ಮನೆಗೆ ಅವತ್ತು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಹೀಗೆ ಅಷ್ಟರ ಮಟ್ಟಿಗೆ ಏನಿದೆ ಆರಾಧನೆಯನ್ನು ವಿಶೇಷವಾಗಿ ಎಲ್ಲರ ಮನೆಗಳಲ್ಲಿ ಆಚರಿಸ್ತಾರೆ. ಇನ್ನು ತುಂಬ ವಿಡಿಯೋಗಳಲ್ಲಿ ನಾನು ನೋಡಿದ್ದೇನೆ, ಅದು ದಾನ ಮಾಡಿ ಇದು ಮಾ ದಾನ ಮಾಡಿ ದೊಡ್ಡ ದೊಡ್ಡ ವಸ್ತುಗಳನ್ನಂತ. ನಾನು ಹೇಳ್ತೇನೆ, ವೈಯಕ್ತಿಕವಾಗಲ್ಲ, ಒಂದಷ್ಟು ಮಾಹಿತಿಗಳ ಆಧಾರದ ಮೇಲೆ ನಾನು ಹೇಳ್ತೇನೆ, ಯಾವುದೇ ವಸ್ತುಗಳನ್ನು ಏನಿದೆ ನಿರ್ದಿಷ್ಟವಾದ ವಸ್ತುಗಳನ್ನು ಅಂತಹದ್ದೇ ಇಂತಹದ್ದೇ ಅಂತ ಏನೂ ಇಲ್ಲ. ರಾಯರ ಭಕ್ತರು ರಾಯರ ಅನುಗ್ರಹವನ್ನು ಪಡೀಲಿಕ್ಕೆ ನೀವು ನಿಮ್ಮ ಇಚ್ಛೆ ಅನುಸಾರ ದಾನವನ್ನು ಮಾಡಬೇಕು ಮೊದಲನೇದು. ಎರಡನೇದಾಗಿ ಏನು ಮಾಡಬೇಕಪ್ಪ ಅಂತಂದರೆ, rayaru ತನ್ನ ಭಕ್ತರನ್ನು ನೋಡಲಿಕ್ಕೆ ಅವತ್ತು ಏನಿದೆ ಬರ್ತಾರೆ. ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳನ್ನೆಲ್ಲವನ್ನು ಕೂಡ ಅವರು ಈಡೇರಿಸ್ತಾರೆ. ಈ ಕಾರಣದಿಂದ ಏನಪ್ಪ ಅಂತಂದರೆ ನಾಮಲೇಖನವನ್ನು ಬರೆಯುವಂಥ ಕೆಲಸ ಮಾಡಿ. ಈ ನಾಮಲೇಖನ ಪುಸ್ತಕಗಳು ಎಲ್ಲಪ್ಪ ಸಿಗುತ್ತೆ ಅಂತಂದರೆ ನಾವು ಕೊಡ್ತೇವೆ. ಎರಡು ಪುಸ್ತಕ ನೂರ ಎಪ್ಪತ್ತು ರೂಪಾಯಿ ಅಷ್ಟೇ. ನಾವೇನಿದೆ ಕೊರಿಯರ್ ಚಾರ್ಜ್ ಎಲ್ಲ ಸೇರಿ ನೂರ ಎಪ್ಪತ್ತು ರೂಪಾಯಿ. ಈ ಒಂದು ಸಮಯದಲ್ಲಿ ನಾಮಲೇಖನ ಪುಸ್ತಕಗಳನ್ನು ಬರೆಯುವಂತಹದ್ದನ್ನು ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಪುಸ್ತಕದಲ್ಲಿ ಹಿಂದೆ ಬರೀಲಿಕ್ಕೆ ಜಾಗ ಕೊಟ್ಟಿದ್ದೇವೆ, ಅಲ್ಲಿ ನಿಮ್ಮ ರಾಶಿ, ನಕ್ಷತ್ರ, ಗೋತ್ರ, ನಿಮ್ಮ ಸಮಸ್ಯೆ ಎಲ್ಲವನ್ನು ಕೂಡ ಬರೆದು ನಂತರ ಏನಿದೆ ನಾಮಲೇಖನ ಪುಸ್ತಕವನ್ನು ಶುರು ಮಾಡಿ. ನೀವು ಎಷ್ಟು ನಾಮಲೇಖನ ಬರಿತೀರಾ, ಎಷ್ಟು ಜಪತಪಗಳನ್ನು ಮಾಡ್ತೀರಾ, ಎಷ್ಟು ಭಜನೆಗಳನ್ನು ಮಾಡ್ತೀರಾ, ಆ ಮೂರು ದಿವಸ ನಿಮಗೆ ಅದರ ಸಾವಿರ ಪಟ್ಟು ಅನುಗ್ರಹ ಅನ್ನೋದು ಸಿಗುತ್ತೆ. ಗುರು ರಾಯರ ಒಂದು ಕಾರುಣ್ಯ ನಿಮಗೆ ಸಿಗುತ್ತೆ. ದಾನ ಧರ್ಮಗಳು ಆಗಿರಬಹುದು, ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚುವಂಥದ್ದಾಗಿರ್ಬೋದು, ರಾಯರಿಗೆ ಇಷ್ಟವಾದ ತುಳಸಿಯನ್ನು ಇಡುವಂಥದ್ದಾಗಿರ್ಬೋದು, ನಾಮಲೇಖನವನ್ನು ಬರೆಯುವಂಥದ್ದಾಗಿರ್ಬೋದು. ಇದಿಷ್ಟೂ ಕ್ರಮಗಳನ್ನು ನೀವು ಪಾಲಿಸಿದ್ರೆ ಆರಾಧನೆ ಅನ್ನೋದು ನಿಮಗೆ ಸಂಪೂರ್ಣ ಆಗುವಂಥದ್ದು.
ಇನ್ನು ಯಾರು ಕೂಡ ಬೇಜಾರು ಮಾಡ್ಕೊಳ್ಬೇಡಿ, ನನ್ನ mantralayಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ನನ್ನ ಕೈಯಲ್ಲಿ ಹಣ ಇಲ್ಲ, ನನಗೆ rayaru ಕರೆಸ್ಕೊತಾ ಇಲ್ಲ, ಹಾಗೆಲ್ಲ ಏನು ಅನ್ಕೊಂಬೇಡಿ. ನಿಮ್ಮ ಕಷ್ಟಗಳನ್ನು ಅವ್ರು ಏನಿದೆ ನೋಡ್ತಾ ಇರ್ತಾರೆ. ನಿಮ್ಮ ಪಾಪ ಕರ್ಮ ಮುಗಿದ ನಂತರ ಅವರೇ ನಿಮ್ಮ ಜೀವನದಲ್ಲಿ ಬಂದು ಒಂದು ದೊಡ್ಡ ಪವಾಡವನ್ನು ಮಾಡೇ ಮಾಡ್ತಾರೆ. ಎಷ್ಟೋ ಜನ ಹೇಳ್ತಾರೆ, ನನಗೆ ಎರಡು ವರ್ಷದಿಂದ ಪೂಜೆ ಮಾಡ್ತಿದ್ದೆ, ಸಡನ್ನಾಗಿ ಮಿರಾಕಲ್ ಆಗೋಯ್ತು. ನಾನು ಇನ್ನೇನು ಬಿಟ್ಬಿಡೋಣ ಅಂದ್ಕೊಂಡಿದ್ದೆ ಪೂಜೆ ಮಾಡೋದನ್ನು, ಸಡನ್ ಮಿರಾಕಲ್ ಆಗೋಯ್ತು. ನಾನು ಒಂದು ದಿವಸಕ್ಕೆ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ನಾನು ಅವ್ರನ್ನ ನೋಡಿರೋದೇ ಇವತ್ತು, ಯಾರು ಯಾರ ಹತ್ರನೂ ತಿಳ್ಕೊಂಡೆ, ಇವತ್ತಾಗಲೇ ನನಗೆ ಮಿರಾಕಲ್ ಆಯಿತು. ಹೀಗೆ ಕೆಲವರಿಗೆ ಒಂದು ದಿನ, ಕೆಲವರಿಗೆ ಆರು ತಿಂಗಳು, ಕೆಲವರಿಗೆ ಒಂದು ವರ್ಷ, ಕೆಲವರಿಗೆ ಎರಡು ವರ್ಷ. ಹೇಗಪ್ಪ ಅಂದರೆ ನಿಮ್ಮ ಪಾಪ ಕರ್ಮಗಳು ಮುಗಿದ ನಂತರ ಅಷ್ಟೇ ಒಂದು ಗುರುಗಳ ಅನುಗ್ರಹ ಬರುವಂಥದ್ದು. ಈ ಕಾರಣದಿಂದ ಏನಿದೆ ಎಲ್ಲರೂ ಕೂಡ ನಾಮಲೇಖನ ಪುಸ್ತಕವನ್ನು ಏನಿದೆ ನಾವು ಮೇಲ್ಗಡೆ ನಂಬರ್ ಕೊಟ್ಟಿದ್ದೀವಲ್ಲ, ನಮಗೇನಿದೆ ಕಾಂಟ್ಯಾಕ್ಟ್ ಮಾಡಿ ಬುಕ್ ಅಂತ ಹೇಳ್ಬಿಟ್ಟು ನಾವೇನಿದೆ ಕಳಿಸ್ಕೊಡೋಂಥ ಕೆಲಸ ಮಾಡ್ತೀವಿ. ಇನ್ನು ರಾಯರ ವಿಗ್ರಹ ಆಗಿರ್ಬೋದು, parimala grantha ಆಗಿರ್ಬೋದು, ನಿಮ್ಗೆ ಏನು ಬೇಕು ರಾಯರ ಒರಿಜಿನಲ್ ತುಳಸಿ ಮಾಲೆ, ಸ್ಫಟಿಕ ಆಗಿರಬಹುದು, ಪ್ರತಿಯೊಂದು ರಾಯರ ಎ ಟು ಝೆಡ್ ಐಟಮ್ಸ್ ನಮ್ಮ ಹತ್ರ ಸಿಗುತ್ತೆ. ಕಡಿಮೆ ರೇಟು ಕೊಡ್ತೀವಿ, ಬೃಂದಾವನ ಸಮೇತ. ಬೇಕು ಅಂತಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡೀರಿ, ಮೆಸೇಜ್ ಮಾಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ಆರಾಧನೆ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಮಹತ್ವವನ್ನು ತರಲಿ. ಶ್ರೀ Raghavendra ನಮಃ. ಧನ್ಯವಾದ.